ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಮನಸ್ಸಿನಲ್ಲಿರುವಂತಹ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಳ್ಳಿ. ಕರೆಂಟ್ ಸಿಚುವೇಷನಲ್ಲಿ ಅವರು ಏನು ಆಲೋಚನೆ ಮಾಡ್ತಾ ಇದ್ದಾರೆ, ಈ ಸಂಬಂಧದಲ್ಲಿ ಒಂದು ಹೊಸ ಏನೋ ಒಂದು ಬೆಳವಣಿಗೆಯನ್ನು ನೀವು ನಿರೀಕ್ಷೆ ಮಾಡ್ಬೋದು. ನೋಡುವ, ಪ್ರಾರ್ಥನೆಯನ್ನು ಮಾಡಿ. ಅವ್ರು ನಿಮ್ಮ ಜೊತೆ ಇರ್ಬೋದು ಇವಾಗ, ಅಥವಾ ಇಲ್ಲದೇ ಇರ್ಬೋದು, ಅಂದರೆ ಬ್ರೇಕಪ್ ಆಗಿರ್ಬೋದು, ಸಪರೇಷನಲ್ಲಿ ಇರ್ಬೋದು, ಅಥವಾ ಮಾತನಾಡದೇ ಇರ್ಬೋದು, ಅಥವಾ ಜಗಳ ಆಗ್ತಾ ಇರ್ಬೋದು. ನೋಡುವ ಆ ವ್ಯಕ್ತಿಯ ಮನಸ್ಥಿತಿ ಹೇಗುಂಟು, ಇಲ್ಲಿ ಏನು ನೀವು ಚೇಂಜಸನ್ನು ನೋಡ್ಬೋದು ಅಂತ. ಸೊ ಈ ವಿಡಿಯೋವನ್ನು ನೀವು ಮೊದಲ ಬಾರಿ ಯಾವುದೇ ಒಂದು ವರ್ಷ, ಯಾವುದೇ ದಿವಸ, ಯಾವುದೇ ತಿಂಗಳು, ಯಾವುದೇ ದಿನ ನೋಡಿದಾಗ ಇದು ನಿಮಗೆ ಅನ್ವಯ ಆಗುತ್ತೆ. ಸೊ ಇನ್ನೊಮ್ಮೆ ನಿಮಗೆ ಈ ವಿಡಿಯೋ ಬಂತು ಅಂದರೆ ಅಲ್ಲಿ ಏನೋ ಒಂದು ಸಂದೇಶ ಉಂಟು, ನಿಮಗೆ ಏನೋ ಒಂದು ಮೆಸೇಜಸ್ ಉಂಟು ಅನ್ನೋದು ಈ ಒಂದು ವಿಡಿಯೋದ ಉದ್ದೇಶವಾಗಿರುತ್ತೆ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಪಾಸಿಟಿವ್ ಆಗಿರಿ. ಇಲ್ಲಿ ಒಂದು ರೀತಿಯಲ್ಲಿ ಆ ವ್ಯಕ್ತಿಯ ಜೀವನದಲ್ಲಿ ಎಲ್ಲವೂ ಸರಿಯಾಗಿ ಉಂಟಂತ ಮೇಲ್ನೋಟಕ್ಕೆ ಅನಿಸುತ್ತೆ, ಬಟ್ ಅಲ್ಲಿ ಯಾವುದು ಕೂಡ ಸರಿಯಾಗಿಲ್ಲ. ಏನೇ ಒಂದು ನೀವು ಅವರ ಬಗ್ಗೆ ಆಲೋಚನೆ ಮಾಡೋದಿದ್ರು ಸ್ವಲ್ಪ ಟೈಮ್ ಬೇಕಾಗುತ್ತೆ ಆ ವ್ಯಕ್ತಿಗೆ. ಆ ವ್ಯಕ್ತಿಯ ಜೀವನದಲ್ಲಿ ಏನೋ ಒಂದು ರೀತಿಯಲ್ಲಿ ಸಮಸ್ಯೆಗಳಾಗ್ತಾ ಉಂಟು, ಒಂದಲ್ಲ ಒಂದು ಸಮಸ್ಯೆ ಆಗ್ತಾನೆ ಉಂಟು. ಸೊ ಹಾಗಾಗಿ ಆ ಸಮಸ್ಯೆಗಳಿಂದ ಆ ವ್ಯಕ್ತಿ ಹೊರಬರಬೇಕಾಗುತ್ತೆ. ಕೆಲವೊಂದು ಸಲ ಆ ವ್ಯಕ್ತಿ ಎಲ್ಲವನ್ನು ತ್ಯಾಗ ಮಾಡಿ ಬಿಡುವ, ನನಗೆ ಲೈಫೇ ಬೇಡ, ಸೊ ಆ ಥರ ಅಂದ್ಕೊಳ್ತಾರೆ. ಅಂದರೆ ಇಲ್ಲಿ ಒಂದು ರೀತಿಯಲ್ಲಿ ಆ ವ್ಯಕ್ತಿಗೆ ಕೆಲವೊಂದು ಪರಿಸ್ಥಿತಿಗಳನ್ನು ನಿಮ್ಮ ಜೊತೆನೂ ಶೇರ್ ಮಾಡಲಿಕ್ಕೆ ಆಗದೇ ಇರಬಹುದು. ಕೆಲವೊಂದು ಸಿಚುವೇಶನನ್ನು ಅವರು ಆಲ್ರೆಡಿ ಹೇಳಿರ್ಬೋದು ಅಥವಾ ಬೇರೆ ಯಾರಾದರೂ ಹೇಳಿರ್ಬೋದು. ಇಲ್ಲಿ ನೀವು ಅವರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದು ತುಂಬ ಮುಖ್ಯ ಅಂತ ಅನಿಸುತ್ತೆ. ಏನಕ್ಕಂದರೆ ಕೆಲವೊಂದನ್ನು ಎಲ್ಲ ಒಂದು ಕಡೆ ಅವರು ಹೈಡ್ ಮಾಡಿದ್ದಾರೆ. ಆ ಹೈಡ್ ಮಾಡಿದ್ದೇ ನಿಮ್ಮಿಬ್ಬರನ್ನು ದೂರ ಮಾಡ್ತಾ ಉಂಟು. ಅಂದರೆ ಕೆಲವೊಂದು ವಿಷಯಗಳು ನಿಮ್ಮ ಜೊತೆ ಹೇಳಿದರೆ ಅದು ಕ್ಲಿಯರ್ ಆಗ್ತಾ ಇತ್ತು, ಬಟ್ ಆ ವ್ಯಕ್ತಿ ಹಾಗೆ ಮಾಡಿಲ್ಲ, ಸ್ವಲ್ಪ ಮುಚ್ಚುಮರೆ ಮಾಡಿದ್ದಾರೆ. ಅದು ಫ್ಯಾಮಿಲಿ ಬಗ್ಗೆ ಇರ್ಬೋದು, ಅವರ ಬಿಸ್ನೆಸ್ ಜಾಬ್ ಬಗ್ಗೆ ಇರ್ಬೋದು, ಅಥವಾ ಇಲ್ಲಿ ಕೆಲವೊಂದು ವಿಷಯಗಳು ತುಂಬ ಅಂದರೆ ಹೈಡ್ ಮಾಡಿದ್ದಾರೆ ಅವರು, ಬೇಕಂತ ಅಲ್ಲ. ಬಟ್ ಎಲ್ಲ ಒಂದು ಕಡೆ ನೀವು ಅವರನ್ನು ಪ್ರೀತಿ ಮಾಡುವುದನ್ನು ನಿಲ್ಲಿಸ್ತೀರಾ ಅಥವಾ ಏನೋ ತಪ್ಪು ತಿಳ್ಕೊಳ್ತೀರಾ, ಆ ಥರ ಆ ವ್ಯಕ್ತಿಯ ಮನಸ್ಸಿನಲ್ಲಿ ಭಾವನೆ ಇತ್ತು. ಸೊ ಇವಾಗ ಏನಾಗಿದೆ ಅಂದರೆ ಆ ವ್ಯಕ್ತಿಗೆ ಇಲ್ಲಿ ಆನ್ ಆ್ಯಂಡ್ ಆಫ್ ಸಿಚುವೇಶನ್ ಆಗ್ತಾ ಉಂಟು, ಹೌದಾ ಅಲ್ಲ ಹೇಳಿ? ಒಮ್ಮೆ ಕಾಲ್ ಮಾಡ್ತಾರೆ, ಒಮ್ಮೆ ಮೆಸೇಜ್ ಮಾಡ್ತಾರೆ, ಪುನೊಮ್ಮೆ ಇಲ್ಲ. ಸೊ ಜಗಳ ಮಾಡ್ತಾರೆ, ಇನ್ನೊಮ್ಮೆ ಚೆನ್ನಾಗಿರ್ತಾರೆ. ಅಂದರೆ ಇಲ್ಲಿ ನಿಮ್ಮನ್ನು ಬಿಡಲಿಕ್ಕೂ ಆಗ್ತಾ ಇಲ್ಲ, ಅಥವಾ ಈ ರಿಲೇಷನ್ಶಿಪ್ ಕಂಟಿನ್ಯೂ ಮಾಡಲಾ, ಅಥವಾ ನನ್ನ ಸಿಚುವೇಶನ್ ಏನು, ನಿಜವಾಗಿಯೂ ನನ್ನ ಲೈಫಲ್ಲಿ ಏನಾಗ್ತಾ ಉಂಟು, ಹಿಂಗುಂಟು ನನ್ನ ಲೈಫು, ನಾನು ಹೇಳುವ, ಸೊ ಅದು ಕೂಡ ಆಗ್ತಾ ಇಲ್ಲ ಇಲ್ಲಿ ಹೇಳಲಿಕ್ಕೆ ಅವರಿಗೆ.
ಇಲ್ಲಿ ಒಂದು ರೀತಿಯಲ್ಲಿ ಕೆಲವೊಂದು ಕಡೆ ನೀವು ಎಲ್ಲವನ್ನು ನಂಬಿದ್ದೀರಾ, ಬಟ್ ಇಲ್ಲಿ ಏನು ಕರೆಕ್ಟಾಗಿ ತಿಳ್ಕೊಳ್ಬೇಕಿತ್ತು ಅದನ್ನು ನೀವು ತಿಳ್ಕೊಳ್ಳಿಲ್ಲ. ಸೊ ಒಂದು ಲೆವೆಲಲ್ಲಿ ಪ್ರೀತಿಯಲ್ಲಿ ತುಂಬ ಪಾವಿತ್ರ್ಯತೆ ಉಂಟು, ತುಂಬ ಪ್ಯೂರ್ ಉಂಟು. ಸೊ ತುಂಬ ಡೀಪಾಗಿ ಇಬ್ಬರು ಕೂಡ ಪ್ರೀತಿ ಮಾಡಿದ್ದೀರಾ. ಪ್ರೀತಿಯ ವಿಷಯದಲ್ಲಿ ಇಲ್ಲಿ ಏನೂ ಸಮಸ್ಯೆ ಇಲ್ಲ, ಬಟ್ ಅಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತಾ ಉಂಟು ಅಷ್ಟೇ. ಸೊ ಇಲ್ಲಿ ಒಂದು ರೀತಿಯಲ್ಲಿ ನೀವು ಮದುವೆಯ ಬಗ್ಗೆ ಮಾತನಾಡಿದಾಗ ಅಥವಾ ಈ ಸಂಬಂಧದ ಬಗ್ಗೆ ಮಾತನಾಡಿದಾಗ, ಸೊ ಅಥವಾ ಅವರ ಫ್ಯಾಮಿಲಿಯನ್ನು ಮೀಟ್ ಮಾಡಿ ಅಂತ ನೀವು ಹೇಳುವಾಗ, ಸೊ ಆ ವ್ಯಕ್ತಿ ತುಂಬ ಚೇಂಜ್ ಆಗ್ತಾರೆ. ಇಲ್ಲಿ ಏನಂದರೆ ಕೆಲವೊಂದು ಕಡೆಯಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಅಂದರೆ ಅಲ್ಲಿ ಫ್ಯಾಮಿಲಿ ಇಶ್ಯೂ ಇರ್ಬೋದು, ಮದರ್ ಇಶ್ಯೂ ಇರ್ಬೋದು, ಅಥವಾ ಅವರ ಎಲ್ಲರಿಗೂ ಅಲ್ಲೇ ಇದು ಜನರಲ್ ಆಗಿರುತ್ತೆ, ಎಕ್ಸ್ ಪ್ರೇಮಿ ಬಂದಿರ್ಬೋದು, ಅಥವಾ ಎಲ್ಲ ಒಂದು ಕಡೆ ಅವರನ್ನು ನೋಡಿಬಿಟ್ಟು ಅವರ ಸಿಚುವೇಶನ್ ನೋಡಿಬಿಟ್ಟು ಇವರ ಮನಸ್ಸಿನಲ್ಲಿ ಏನೋ ಒಂದು ನೋವಾದ ಥರ. ಸೊ ಹಾಗಾಗಿ ಇಲ್ಲಿ ಈ ವ್ಯಕ್ತಿ ಕೆಲವೊಂದು ತಪ್ಪುಗಳನ್ನು ಮಾಡಿದ್ದಾರೆ, ಅದು ನಿಮ್ಮ ವಿಷಯದಲ್ಲಿ ಕೂಡ ಮಾಡ್ತಾ ಇದ್ದಾರೆ. ನಿಮ್ಮನ್ನು ಅರ್ಥ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇಲ್ಲ, ಯಾವುದೇ ಒಂದು ಕರೆಕ್ಟಾಗಿ ಡಿಸಿಷನ್ ತಗೊಳ್ತಾ ಇಲ್ಲ. ಆಗುವ ನೋಡುವ ನೋಡುವ, ಸೊ ಜಸ್ಟ್ ಅದರಲ್ಲೇ ಇದ್ದಾರೆ. ಬಟ್ ಒಂದು ಸ್ಟೆಪ್ ಮುಂದೆ ತಗೊಂಡು ನಾನು ಇವರಿಗೆ ಲೈಫ್ ಕೊಡಬೇಕು ಅನ್ನೋ ನೆಕ್ಸ್ಟ್ ಸ್ಟೆಪ್ಪಿಗೆ ಇವರನ್ನು ನನ್ನ ಫ್ಯಾಮಿಲಿಗೆ ಇಂಟ್ರಡ್ಯೂಸ್ ಮಾಡಬೇಕು ಅಥವಾ ನನ್ನ ಫ್ಯಾಮಿಲಿಯಾಗಿ ಸಂಪೂರ್ಣವಾಗಿ ನನ್ನ ಸೊಸೈಟಿ ಮುಂದೆ ಇವರನ್ನು ತೋರಿಸಬೇಕು ಅನ್ನೋ ಪ್ರಯತ್ನ ಮಾಡ್ತಾ ಇಲ್ಲ. ಇದು ಹೌದಾ ಅಲ್ವಾ ಹೇಳಿ? ನೀವೇ ಎಷ್ಟೋ ಸಲ ಕೇಳಿದ್ದೀರಾ, ಅಥವಾ ಆ ವ್ಯಕ್ತಿ ಮೌನವಾಗಿದ್ದಾರೆ, ಸರಿಯಾಗಿ ಉತ್ತರ ಕೊಡ್ತಾ ಇಲ್ಲ. ಇಲ್ಲಿ ಒಂದು ರೀತಿಯಲ್ಲಿ ಅಂದರೆ ಇಲ್ಲಿ ಎಲ್ಲ ಒಂದು ಕಡೆ ಅವರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಅಥವಾ ಸರಿಯಾಗಿ ಆಲೋಚನೆ ಬರ್ತಾ ಇಲ್ಲ. ಇಲ್ಲಿ ಯಾವುದನ್ನು ಕೂಡ ತುಂಬ ರಿಸ್ಕ್ ಆಗಿ ತಗೊಳ್ಳಿಕ್ಕೆ ಅವರಿಗೆ ಇಷ್ಟ ಇಲ್ಲ, ಅಥವಾ ಅವರು ಅದನ್ನು ಮಾಡ್ತಾ ಇಲ್ಲ. ಇಲ್ಲಿ ಒಂದು ರೀತಿಯಲ್ಲಿ ನೀವಿಬ್ಬರು ಸರಿಯಾಗಿ ಹೆಲ್ತಿಯಾಗಿ ಮಾತನಾಡೋದು ಕೂಡ, ಕಮ್ಯುನಿಕೇಷನ್ ಕ್ಲಿಯರ್ ಕಟ್ಟಾಗಿ ನಡೆಯೋದು ಕೂಡ ತುಂಬ ಮುಖ್ಯ. ಜಗಳನೇ ಮಾಡ್ತಾ ಇದ್ರೆ ಅಥವಾ ಮೌನವಾಗಿದ್ದರೆ ಇಲ್ಲಿ ಆನ್ಸರ್ ಸಿಗಲ್ಲ. ಕೆಲವೊಂದನ್ನು ನೀವು ಕೂಡ ಕೆಲವೊಂದು ಸಮಯದಲ್ಲಿ ಪ್ರಶ್ನೆ ಮಾಡಬೇಕಾಗುತ್ತೆ. ಈ ಸಮಯದಲ್ಲಿ ನೀವು ಅವರ ಜೊತೆ ಅವರನ್ನು ಕಾಂಟ್ಯಾಕ್ಟಿಗೆ ಸಿಕ್ಕಿದ್ರೆ ಮಾತನಾಡಿ, ಸೊ ಕಾಲ್ ಮಾಡಿ. ಇಲ್ಲಿ ಕೆಲವರನ್ನ ನಂಬರ್ ಬ್ಲಾಕ್ ಇದ್ದರೆ ಅನ್ಬ್ಲಾಕ್ ಆಗುವ ಸಾಧ್ಯತೆ ತುಂಬ ಉಂಟು. ಸೊ ಆ ಎನರ್ಜಿ ಕಾಣ್ತಾ ಉಂಟು. ನಾನು ಕೂಡ ಪ್ರಾರ್ಥನೆ ಮಾಡ್ತೇನೆ, ಬ್ಲಾಕ್ ಆಗಿದ್ದರೆ ಯಾರಾದರೂ ಹೇಳಿ. ಸೊ ಒಂದು ಕ್ಲಿಯರ್ ಕಟ್ಟಾಗಿ ಮಾತನಾಡಿ, ತಾಳ್ಮೆಯಿಂದ ಆದಷ್ಟು ಆ ವ್ಯಕ್ತಿಯನ್ನು ಆಕರ್ಷಣೆ ನೀವು ಮಾಡುವ ಥರ ಮಾತನಾಡಬೇಕು. ಜಗಳ ಮಾಡಲಿಕ್ಕೆ ಹೋಗಬೇಡಿ, ರ್ಯಾಶ್ ಆಗಿ ಮಾತನಾಡಿ ಹೋಗಬೇಡಿ, ಕೂಲಾಗಿ ಮಾತನಾಡಿ. ಅಂದರೆ ರ್ಯಾಶ್ ಆಗಿ ಒಮ್ಮೆಲೆ ಬೇಡ, ಆದಷ್ಟು ಕೂಲಾಗಿ ಆ ವ್ಯಕ್ತಿಯಿಂದ ಏನು ಉತ್ತರ ಬರುತ್ತೆ ಅಂತ ನೋಡಿ, ತಾಳ್ಮೆಯಿಂದ ಇರಿ. ಏನಕ್ಕಂದರೆ ಒಮ್ಮೆ ಈ ರಿಲೇಷನ್ಶಿಪ್ಪಲ್ಲಿ ತುಂಬ ಅಂದರೆ ಅದು ಜಗಳ ಆಗ್ತಾನೆ ಹೋದರೆ ಸೊ ಅದು ಸರಿ ಆಗಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಉಂಟು. ಸೊ ಹಾಗಾಗಿ ಖಂಡಿತವಾಗಿ ಇಲ್ಲಿ ಒಂದು ರೀತಿಯಲ್ಲಿ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಎನರ್ಜಿ ಕಾಣ್ತಾ ಉಂಟು. ಹಾಗೆಯೇ ಕೆಲವೊಂದನ್ನು ನೀವು ಕೂಡ ತಿಳ್ಕೊಳ್ಬೇಕಾಗುತ್ತೆ, ಆ ವ್ಯಕ್ತಿ ಹೇಗಿದ್ದಾರೆ, ಏನಾಗ್ತಾ ಉಂಟು, ಸೊ ಯಾಕೆ ಈ ಥರ ಆಗ್ತಾ ಇದ್ದಾರೆ, ಫಸ್ಟ್ ಸರಿ ಇತ್ತು, ಸೊ ಇವಾಗ ಏನಕ್ಕೆ ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ಏನು ಆಗ್ತಾ ಉಂಟು ನಿಜವಾಗಿಯೂ.
ಇವಾಗ ನನ್ನ ಜೊತೆ ಟೈಮ್ ಪಾಸ್ ಮಾಡಿದ್ರೆ ಅಥವಾ ನಿಜವಾಗಿ ಇಲ್ಲಿ ಏನಾದರೂ ಕಾರಣ ಉಂಟಾ? ಸೊ ಖಂಡಿತವಾಗಿ ಇಲ್ಲಿ ಒಂದು ಹೊಸ ಮಾರ್ಗ ಅನ್ನೋದು, ಹೊಸ ಒಂದು ನಿಮ್ಗೆ ಏನೋ ಒಂದು ಸೂಚನೆ ಅನ್ನೋದು ಸಿಗುತ್ತೆ. ಖಂಡಿತವಾಗಿಯೂ ನೀವು ಖುಷಿಯಿಂದ ಇರುವಂತಹ ಕ್ಷಣಗಳು ಬರುತ್ತೆ, ಧೈರ್ಯವಾಗಿರಿ. ಹಾಗೆಯೇ ವಿಡಿಯೋಗೆ ಒಂದು ಲೈಕ್ ಮಾಡಿಲ್ಲ ಅಂದರೆ ಒಂದು ಲೈಕ್ ಮಾಡಿ. ಹಾಗೆಯೇ ಕೆಳಗೆ ಕಮೆಂಟ್ ಪಕ್ಕದಲ್ಲಿ ತ್ರೀ ಡಾಟ್ ಕಾಣುತ್ತೆ ನೋಡಿ, ಅಲ್ಲಿ ಹೈಪ್ ಅಂತ ಬರುತ್ತೆ. ನೀವು ಹೈಪ್ ಅಂತ ಹೇಳಿಬಿಟ್ಟು ಪಾಯಿಂಟ್ ಕೊಡ್ಬೋದು. ಸೊ ಈ ವಿಡಿಯೋ ವೈರಲ್ ಆಗಲಿಕ್ಕೆ ಅಥವಾ ರೀಚ್ ಆಗಲಿಕ್ಕೆ ಸಹಾಯ ಆಗುತ್ತೆ, ತುಂಬ ಜನರಿಗೆ ತಲುಪುತ್ತೆ. ನನ್ನ ವಿಡಿಯೋ ಅಂತ ಇಲ್ಲ, ನಿಮಗೆ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ನೀವು ಯಾರಾದರೂ ಸೊ ಅವರಿಗೂ ಹೈಪ್ ಮಾಡ್ಬೋದು. ಕೆಳಗೆ ನೋಡಿ, ಇಲ್ಲಿ ನೋಡಿ ಕಮೆಂಟ್ ಪಕ್ಕದಲ್ಲಿ ಮೂರು ಡಾಟ್ ಕಾಣ್ತಲ್ಲ, ಫಸ್ಟ್ ಅದು ಕಮೆಂಟ್, ನೆಕ್ಸ್ಟ್ ಸ್ವೈಪ್ ಮಾಡಿದ್ರಲ್ಲಿ ಮೇಲೆ ಕಮೆ ಯಾವ್ದಾದ್ರು ಅಲ್ಲಿ ಬರುತ್ತೆ ಐಪ್ ಅಂತ ನೋಡಿ. ಅಲ್ಲಿ ಐಪ್ ಅಂತ ಪಾಯಿಂಟ್ ಇರುತ್ತೆ ನೋಡಿ, ಅದೊಂದು ಲೈಕ್ ಥರ ನೀವು ಪಾಯಿಂಟ್ ಕೊಡಬೇಕಾಗುತ್ತೆ ಅಷ್ಟೇ. ಅಲ್ಲಿ ನೀವು ಐಪ್ ಅಂತ ಒತ್ತಿದ್ರೆ ಅದು ಪಾಯಿಂಟ್ ನಮಗೆ ಆ್ಯಡ್ ಆಗುತ್ತೆ, ಅದು ವೈರಲ್ ಆಗಲಿಕ್ಕೆ ತುಂಬ ಸಹಾಯ ಮಾಡುತ್ತೆ. ಸೊ ಯಾರಾದರೂ ಒಂದು ಲೈಕ್ ಮಾಡಿಲ್ಲ, ಐಪ್ ಮಾಡಿಲ್ಲ ಅಂದರೆ ಒಂದು ಐಪ್ ಮಾಡಿ, ಸೊ ಸಹಾಯ ಆಗುತ್ತೆ. ಒಂದು ದಿನಾಲು ಒಂದು ಮೂರು ವೀಡಿಯೋಗೆ ನೀವು ಐಪ್ ಮಾಡ್ಬೋದು. ಕಳೆದ ಒಂದು ವಾರದ ವೀಡಿಯೋಕ್ಕೆ ನಿಮಗೆ ಯಾರ ವೀಡಿಯೋ ಇಷ್ಟ ಆಗುತ್ತೆ, ಸೊ ಐಪ್ ಅನ್ನೋ ಒಂದು ಆಪ್ಷನ್ ಬರುತ್ತೆ, ಸೊ ಅವರಿಗೂ ಐಪ್ ಮಾಡ್ಬೋದು. ಇದೊಂದು ಹೊಸದಾಗಿ ಯೂಟ್ಯೂಬಲ್ಲಿ ಬಂದದ್ದು, ಕೆಲವರಿಗೆ ಯೂಟ್ಯೂಬರ್ಸ್ಗೆಲ್ಲ ಗೊತ್ತಿಲ್ಲ ಇದರ ಬಗ್ಗೆ ಹೆಚ್ಚಾಗಿ, ಸೊ ವ್ಯೂವರ್ಸಿಗೂ ಗೊತ್ತಿರಲ್ಲ, ಸೊ ಹಾಗಾಗಿ ಹೇಳ್ತಾ ಇದ್ದೇನೆ. ಹಾಗೆಯೇ ನಿಮಗೆ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಪರ್ಸ್ನಲ್ ಆಗಿ ಹೇಳಬೇಕು ಅಂದರೆ ನೀವು ಇಲ್ಲಿ ಒಂದು ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಅಂತ ಉಂಟು, ನೀವು ನಮ್ಮ ಚಾನಲ್ಗೆ ಮೆಂಬರ್ ಆಗ್ಬೋದು. ಸೊ ಅಲ್ಲಿ ನೀವು ಸಪ್ರೇಟಾಗಿ ನನಗೆ ಏನೇ ಒಂದು ಸಮಸ್ಯೆ ಇದ್ರೂ ಹೇಳ್ಕೊಳ್ಬೋದು. ನಾನಲ್ಲಿ ಕೆಲವೊಂದು ತಂತ್ರಗಳನ್ನು ಮಂತ್ರಗಳನ್ನು ಹೇಳ್ತೇನೆ, ಕೆಲವೊಂದು ಮಂತ್ರಗಳನ್ನು ನಿಮ್ಮ ಪರವಾಗಿ ಜಪ ಮಾಡ್ತೇನೆ. ನಾನಲ್ಲಿ ನಿಮಗೆ ಕೆಲವೊಂದು ಪರ್ಸ್ನಲ್ ಗೈಡ್ಲೈನ್ಸ್ ಕೂಡ ಕೊಡ್ತೇನೆ, ಪರ್ಸ್ನಲ್ ಆಗಿ ಪರ್ಸ್ನಲ್ ರೀಡಿಂಗ್ ಕೂಡ ಮಾಡಿ ಹಾಕ್ತೇನೆ ಸಪ್ರೇಟಾಗಿ. ನೀವೇನು ನನ್ನ ಜೊತೆ ಶೇರ್ ಮಾಡ್ತೀರಾ, ಏನು ಸಮಸ್ಯೆ ಇರುತ್ತೆ ನಿಮ್ಮದು, ಸೊ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ. ಸೊ ಹೈಡ್ ಆಗಿರುತ್ತೆ, ಬೇರೆ ಯಾರಿಗೂ ಗೊತ್ತಾಗಲ್ಲ. ಹಾಗಾಗಿ ಏನೇ ಒಂದು ಸಮಸ್ಯೆ ಇದ್ದರೂ ನೀವು ಜಾಯಿನ್ ಬಟನ್ ಜಾಯಿನ್ ಆಗಿ ಮೆಂಬರ್ ಆಗೋದ್ರ ಮಾತ್ರ ನೀವು ನಮ್ಮ ಜೊತೆ ಶೇರ್ ಮಾಡಬಹುದು. ಇಲ್ಲಿ ಪ್ರಾಬ್ಲಮ್ ಸಾಲ್ವಿಂಗ್, ಹಾಗೇನೆ ಪ್ರಾಬ್ಲಮ್ ಸಾಲ್ವಿಂಗ್ ಇದು Mantra, ಪ್ರಾಬ್ಲಮ್ ಸಾಲ್ವಿಂಗ್ Tantra ಅಂತ ಮೂರು ಲೆವೆಲಲ್ಲಿ ಇರುತ್ತೆ. ನಿಮಗೆ ಯಾವುದು ಬೇಕು ಚೂಸ್ ಮಾಡಿ. ಸೊ ನೀವು ಚೂಸ್ ಮಾಡಿದ್ರು ನಾನು ಗೈಡ್ಲೈನ್ಸ್ ಮಾಡ್ತೇನೆ, ಮಾಡಿಲ್ಲ ಅಂದ್ರೂ ಮಾಡ್ತೇನೆ. ಬಟ್ ಚೂಸ್ ಮಾಡಿದರೆ ಸೊ ಅಲ್ಲಿ ಸ್ಪೆಸಿಫಿಕ್ ಆಗಿ ನಿಮಗೆ ಪ್ರಾಬ್ಲಮ್ ಏನು, ನೀವೇನು ಸಮಸ್ಯೆ ಆಗ್ತಾ ಉಂಟು, ಸೊ ನಾನು ನಿಮ್ಮನ್ನು ಅತಿ ಸುಲಭವಾಗಿ ರೀಚ್ ಆಗಲಿಕ್ಕೆ, ಹಾಗೆಯೇ ನೀವು ನನ್ನನ್ನು ತುಂಬ ಸುಲಭವಾಗಿ ರೀಚ್ ಆಗಲಿಕ್ಕೆ ಸಹಾಯ ಮಾಡುತ್ತೆ. ಮತ್ತು ನಿಮ್ಮದು ಏನು ಪ್ರಾಬ್ಲಮ್ ಅಂತ ಸೊ ಅದರ ಮೇಲೆ ಫೋಕಸ್ ಮಾಡಲಿಕ್ಕೆ ಕೆಲವೊಂದು ತಂತ್ರಗಳನ್ನು ನಾನು ಹೇಳಿಕೊಡ್ತೇನೆ, ಕೆಲವೊಂದನ್ನು ನಾನೇ ನಿಮ್ಮ ಪರವಾಗಿ ಮಾಡ್ತೇನೆ. ಏನೇ ಒಂದು ಸಮಸ್ಯೆ ಇದ್ರೂ ಲವ್ ರಿಲೇಟೆಡ್, ಜಾಬ್ ರಿಲೇಟೆಡ್, ಮನೆ ರಿಲೇಟೆಡ್ ಅಥವಾ ಬಿಸ್ನೆಸ್ ರಿಲೇಟೆಡ್, ಕೋರ್ಟಿನಲ್ಲಿರುವಂಥ ಕೇಸ್ ಇರ್ಬೋದು, ಏನೇ ಒಂದು ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಬಹುದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ಹಾಗೆ ನಿಮ್ಮೊಂದು ಬೆಂಬಲ, ಸಪೋರ್ಟ್, ಪ್ರೀತಿ ದೊರೆತಂತಾಗುತ್ತೆ. ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಧೈರ್ಯವಾಗಿರಿ, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.